ನಮ್ಮ ಮನೆಯ ಹತ್ತಿರದ ಒಂದು ಕಾಡಿಗೆ ಕರ್ಕೊಂಡು ಹೋಗುವ. ನಿಮ್ಗೆ ಕಾಡಿಗೆ ಕರ್ಕೊಂಡು ಹೋಗಿ ಅಲ್ಲಿ ಎಂತೆಲ್ಲ ಉಂಟು, ಹೇಗೆಲ್ಲ ನೇಚರ್ ಉಂಟು ಎಲ್ಲ ತೋರಿಸುವ. ಬಲೆ ರೈಟ್ ಪೋಯ್. ನೋಡಿ, ಗುಡ್ಡಕ್ಕೆ ಬಂದಿದ್ದೇನೆ. ಇಲ್ಲಿ ಉಂಟಲ್ಲ, ಮನೆಯಲ್ಲಿ ಮಾತಾಡಿದಾಗೆ ಬೊಬ್ಬೆ ಹಾಕಿ ಮಾತಾಡ್ಲಿಕ್ಕೆ ಆಗುದಿಲ್ಲ. ಮತ್ತೆ ಅಲ್ಲಿ ಒಂದು ನಾಲ್ಕು ಮನೆ ಉಂಟು. ನಾನಿಲ್ಲಿ ಜೋರು ಬೊಬ್ಬೆ ಹಾಕಿ ಮಾತಾಡಿದ್ರೆ ಉಂಟಲ್ಲ, ಇದು ಯಾರಪ್ಪ ಇದು ಸೇಲ್ನವರು ಬಂದಿದ್ದಾರೆ ಅಂತ ಅನ್ಕೊಳ್ಬೋದು. ಯಾಕಂತ ಹೇಳಿದ್ರೆ ಇದು ಸೈಲೆಂಟ್ ಅಲ್ಲ ಪ್ಲೇಸ್ ಎಲ್ಲ. ನಾನಿಲ್ಲಿ ಜೋರು ಬೊಬ್ಬೆ ಹಾಕಿ ಮಾತಾಡಿದ್ ಮಾತಾಡಿದ್ರೆ ಇಲ್ಲಿ ಮಾರಿಕೊಂಡು ಬರ್ತಾರೆ. ಇನ್ನು ನನ್ನದಿಲ್ಲಿ ಒಂದು ನನ್ನದೊಂದು ಶುರು ಆಗುದು ಇಲ್ಲಿ. ನಾನಿಲ್ಲಿ ಜೋರು ಬೊಬ್ಬೆ ಹಾಕಿ ಮಾತಾಡಿದ್ರೆ ಯಾರಾದ್ರು ಬಂದ್ರು ಅಂತ ಅನ್ಕೊಂಡ್ರೆ. ರೋಡ್ ಉಂಟು, ಅಲ್ಲಿಗೆ ಹೋಗುವ. ಅಲ್ಲಿ ಒಂದು ನಿಮ್ಗೆ ಅಲ್ಲಿ ವಿಷಯ ಹೇಳಿಕೊಂಡು ಬನ್ನಿ. ಮೊನ್ನೊಂದು ವಿಷಯ ಆದದ್ದು ನಿಮ್ಗೆ ಗೊತ್ತುಂಟಾದು. ಇಲ್ಲಿ ಇದೇ ಕಾಡಲ್ಲಿ ನಾನು ನಾನು ಮತ್ತೆ ಅಮ್ಮ ಬೆಳಿಗ್ಗೆ ಬೇಗ ಬಂದದ್ದು. ಆ, ಬೆಳಿಗ್ಗೆ ಬೇಗ ಬರುವಾಗ ನಮ್ಮನ್ನು ಕಾಡು ಹಂದಿ ಓಡಿಸಿಕೊಂಡು ಬರ್ಲಿಕ್ಕಿತ್ತು, ಅದು ಗೊತ್ತುಂಟ? ಇದು ಕಾಡು ಹಂದಿ ಸೌಂಡ್ ಬರ್ತಾ ಉಂಟು ಇಲ್ಲಿ. ಮತ್ತೆ ಬೆಳಿಗ್ಗೆ ಬೇಗ, ರಾತ್ರಿ ಎಲ್ಲ ಬರುವ ಹಾಗೆ ಇಲ್ಲ. ಕಾಡು ಹಂದಿಗಳು ಎಂತಾದ್ರೂ ಒಂದು ಇದ್ದೇ ಇರ್ತದೆ. ಸಂಜೆ ಆಗ್ತಾ ಬಂತು, ಇನ್ನು ಮನೆಗೆ ಹೋಗುದು. ಇನ್ನು ಎಂತಾದ್ರೂ ವಿಷಯ ಹೇಳಿಕ್ಕಿದ್ರೆ ಮತ್ತೆ ವಾಪಸ್ ಬರ್ತೇನೆ. ಬಾಯ್.